ಇತ್ತು. ಈಗ ಪುನಃ ಕಾಂಗ್ರೆಸ್ ಆ ಬಗ್ಗೆ ಚರ್ಚೆ ನಡೆಸ್ತಾ ಇದೆ, ಮೀಸಲಾತಿ ಬೇಕು, ಕೊಡಬೇಕು ಅನ್ನುವಂಥ ವಿಚಾರದಲ್ಲಿ.
ನೋಡಿ, ಎಲ್ಲ ಸಮುದಾಯದಲ್ಲಿ ಮೀಸಲಾತಿ ಕೇಳ್ತಕ್ಕಂಥ ಹಕ್ಕು ಇದ್ದೇ ಇದೆ. ಅದರಲ್ಲಿ ಯಾವ ಸಮುದಾಯದಲ್ಲಿ ಬಡವರು ಇರ್ತಾರೆ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾರೆ, ಆರ್ಥಿಕವಾಗಿ ಹಿಂದುಳಿದಿರ್ತಾರೆ, ಅವ್ರಿಗೆ ಕೊಡೋದ್ರಲ್ಲಿ ತಪ್ಪೇನಿದೆ ನನಗೆ ಕೇಳಿದರೆ? ಅದು ಎಲ್ಲ ಬರೇ ಮುಸ್ಲಿಂ ಅಂತ ಅಷ್ಟೇ ಅಲ್ಲ, ಹಿಂದೂ ಸಮಾಜದಲ್ಲಿ ಕೂಡ ಯಾರೇ ಬಡವರಿದ್ರೂ ಅವರಿಗೂ ಮೀಸಲಾತಿ ಕೊಡಲೇಬೇಕು, ತಪ್ಪೇನಿಲ್ಲ.
ಅಲ್ಲ, ಇದೊಂದು ಓಲೈಕೆ ರಾಜಕಾರಣ. ಒಂದು ಕಡೆ ಮುಖ್ಯಮಂತ್ರಿಗಳು ಈ ಬಜೆಟ್ನಲ್ಲಿ 10,000 ಕೋಟಿ ನಾನು ಮುಸ್ಲಿಮರಿಗೆ ಕೊಡ್ತೀನಿ ಅನ್ನೋದು, ಈ ಥರದ ಓಲೈಕೆ.
ಇಲ್ಲ, ಆ ಮಾತು ಮುಗಿದು ಹೋಗಿದೆ. ಅದನ್ನ ನೋಡಿ, ಜನಸಂಖ್ಯೆಗೆ ಅನುಗುಣವಾಗಿ ಕೊಡ್ತಕ್ಕಂಥ ಬೇಡ್ತಕ್ಕಂಥ ಸಮಾಜಗಳು ಇದ್ದಾವೆ ಮತ್ತು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನಾವು ಹಿಂದುಳಿದೀವಿ, ನಮ್ಮನ್ನ ಮೇಲೆ ಎತ್ತರಿ ಅಂತೇಳಿ ಕೇಳ್ತಕ್ಕಂಥ ಸಮಾಜಗಳು ಕೂಡ ಇದ್ದಾವೆ. ಇವೆಲ್ಲ ನೋಡಿದರೆ.